ಪೂಜ್ಯ ಶ್ರೀ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳ ನೂರ ಐವತ್ತೆಂಟನೇ ಜಯಂತಿ ಮಹೋತ್ಸವ ಹಾಗೂ ಕಾಯಕ ಯೋಗಿ ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳ ಶ್ರೀ ರುದ್ರಾಕ್ಷಿ ಮಠ ನಾಗನೂರು ಇವರ ಮೂವತ್ತೊಂದನೇ ಪುಣ್ಯ ಸ್ಮರಣೆ ಉದ್ಘಾಟನಾ ಸಮಾರಂಭವು ದಿನಾಂಕ ಎರಡರಂದು ಬೈಲಹೊಂಗಲದ ಶ್ರೀ ಶಿವಬಸವ ಸ್ವಾಮಿಗಳ ಕಲ್ಯಾಣ ಮಂಟಪ ಬೈಲಹೊಂಗಲದಲ್ಲಿ ಜರುಗಿತು. ಸತತವಾಗಿ ಮೂರು ದಿನಗಳ ಕಾಲ ಪ್ರವಚನ ಕಾರ್ಯಕ್ರಮ ನಡೆಯಲಿದ್ದು, ಬುಧವಾರದಂದು ಪ್ರವಚನ ಸಾನ್ನಿಧ್ಯವನ್ನು ಶ್ರೀ ನೀಲಕಂಠ ಮಹಾಸ್ವಾಮಿಗಳು ದುರ್ದುಂಡೇಶ್ವರ ಮಠ ಮುರುಗೋಡ್, ನೇತೃತ್ವವನ್ನು ಶ್ರೀ ಮುರುಗೇಂದ್ರ ಮಹಾಸ್ವಾಮಿಗಳು ಮುನವಳ್ಳಿ, ಶ್ರೀ ಗಂಗಾಧರ ಮಹಾಸ್ವಾಮಿಗಳು ಮಡವಾಳೇಶ್ವರ ಮಠ ಹೊಸೂರ್, ಕಾರ್ಯಕ್ರಮದ ಸಮ್ಮುಖವನ್ನು ಶ್ರೀ ಪಂಚಾಕ್ಷರಿ ಮಹಾಸ್ವಾಮಿಗಳು ವಿರಕ್ತ ಮಠ ಕುಂಡಿ ಹಾಗೂ ಶ್ರೀ ಮಹಾದೇವ ಸರಸ್ವತಿ ಮಹಾಸ್ವಾಮಿಗಳು ಶಿವಾನಂದ ಮಠ ಬೈಲಹೊಂಗಲ್ ಮತ್ತು ಶ್ರೀ ಶಿವಮೂರ್ತಿ ಮಹಾಸ್ವಾಮಿಗಳು ವಿರಕ್ತ ಮಠ ಅರಳಿಕಟ್ಟಿ, ಡಾಕ್ಟರ್ ಮಹಾಂತೇಶ ಶಾಸ್ತ್ರಿಗಳು ಆರಾದ್ರಿ ಮಠ, ರಾಜ್ಯ ಧಾರ್ಮಿಕ ಪರಿಷತ್ ಧಾರ್ಮಿಕ ದತ್ತಿಗಳ ಇಲಾಖೆ ಕರ್ನಾಟಕ ಸರ್ಕಾರ ಬೆಂಗಳೂರು ಹಾಗೂ ಶ್ರೀ ವೀರಮೂರ್ತಿ ವೀರಯ್ಯ ಮಹಾಸ್ವಾಮಿಗಳು ಬಗಳಾಂಬಾದೇವಿ ದೇವಸ್ಥಾನ ಧರ್ಮಾಧಿಕಾರಿಗಳು ಬೈಲಹೊಂಗಲ, ಶ್ರೀ ಶಂಕರ್ ಮೈರಿದೇವರು ಬೈಲವಾಡ್ ಇವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಹಾಗೂ ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀಮತಿ ಶೋಭಾ ರುದ್ರಪ್ಪ ಚೆಬ್ಬಿ ಇವರು ನಡೆಸಿದರು. ಹಾಗೂ ಇದೇ ಸಂದರ್ಭದಲ್ಲಿ ರಾಜಕೀಯ ಯುವ ಧುರೀಣರು, ಗಣ್ಯಾತಿ ಗಣ್ಯರು, ಮಹಿಳೆಯರು, ಶಿವಶರಣರು, ಕೌಜಲಗಿ ಬಂಧುಗಳ ಸಹ ಪರಿವಾರದವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಅಜ್ಜವ್ರ ಬಗ್ಗೆ ಶೇಗುಣಸಿ ಅಜ್ಜವರು ಅನೇಕ ವಿಚಾರಗಳನ್ನು ಹೇಳಿದರು. ಅದು ವಿಶೇಷವಾಗಿ ಶರಣ ಬಗ್ಗೆ, ಸಿಂದಗಿಯ ನಮ್ಮ ಪೂಜ್ಯರ ಬಗ್ಗೆ, ಸಿಂದಗಿ ಶಾಮವೀರ ಪೂಜ್ಯರ ಮಠಾಧೀಶರ ಬಗ್ಗೆ ಅಂತ ಒಂದು ಅವ್ರು ಮಾಡಿದಂಥ ಕಾರ್ಯವನ್ನ ಎಂದೂ ಕೂಡ ಹಾನಗಲ್ ಅಜ್ಜವರು ಮರಿಬಾರದು. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆ. ಸಮಾಜದಲ್ಲಿರ್ತಕ್ಕಂಥ ಅಂಧಕಾರವನ್ನು ಹೊಡೆದೋಡಿಸ್ಬೇಕಂತ ಪೂಜ್ಯರು ಹಗಲಿರುಳು ಸೇವೆಯನ್ನು ಮಾಡಿದರು. ಅಂತ ಸಂದರ್ಭದಲ್ಲಿ ಅಜ್ಜವರು ಬಳ್ಳಾರಿ ಹೋಗ್ತಾರೆ. ಅಜ್ಜವರು ಬಳ್ಳಾರಿ ಹೋದಾಗ ಈ ಸಮಾಜ ಸಂಘಟನೆ ಮಾಡೋದು ಬಹಳ ಕಷ್ಟ. ಈ ನಮ್ಮ ಲಿಂಗಾಯತ ಮಿನಿಸ್ಟರ್ ಕಡ್ಡಿ ತೂಕ ಮಾಡ ಒಬ್ಬನ ಸಮಾಧಾನ ಮಾಡೋದು ಒಬ್ಬ ಜಿಗಿರ್ತಾನೆ. ಅಜ್ಜವ್ರು ಬಹಳ ಶ್ರಮ ವಹಿಸಿ ಅಲ್ಲಿ ಕಾರ್ಯಕ್ರಮ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಒಳಗೆ ಜನ ಬರ್ತಾರೆ. ಅವರೆಲ್ಲ ಒಂದಾಗಿ ಬಂದಾಗ ಅಜ್ಜ ಮೂರು ಉಪವಾಸ ಮಾಡ್ತಾರೆ. ಅಜ್ಜವರು ಅಷ್ಟು ಕಳಕಳಿ ಸಮಾಜದ ಬಗ್ಗೆ, ಹಾನಗಲ್ ಅಜ್ಜವ್ರ ಬಗ್ಗೆ.
ಮನ ತುಂಬಿದ ಬಳಿಕ ನೆನೆಯಲಿಲ್ಲ ಮಹಂತ ಕೂಡಲ ಸಂಗಮ ದೇವ ಅಂತ ತಿಳ್ಕೊಂಡೆ. ಎಷ್ಟು ಚಂದ ವಚನ ಅದ ನೋಡ್ರಿ ಅದು. ಹಂಗ ಇಲ್ಲಿ ಕೇಳ ಕೇಳೋದ್ರ ಜೊತೆಗೆ ನಿಮ್ಮ ಕಿವಿ ತುಂಬುತ್ತವೆ. ಈ ವೇದಿಕೆಯನ್ನ ನೋಡೋದ್ರ ಮುಖಾಂತರ ನಿಮ್ಮ ಕಣ್ಣು ತುಂಬುತ್ತದ, ಅದರ ಪರಿಣಾಮ ನಿಮ್ಮ ಭಾವ ತುಂಬುತ್ತದ. ಅಲ್ಲಿಯೇ ಸಾಕ್ಷಾತ್ ಕುಮಾರ ಶ್ರೀಗಳ ದರ್ಶನ ನಿಮಗೆ ಆಗ್ತದ ಅಂತಕ್ಕಂಥ ಮಾತು. ಆ ಹಿನ್ನೆಲೆಯಲ್ಲಿ ಬಹಳ ಸುಂದರವಾಗಿರ್ತಕ್ಕಂಥ ವಿಚಾರವನ್ನ ನಾನು ಕೊನೆಗೆ ಬಂದಾಗ ಹೇಳ್ತಿದ್ರು ಶ್ರೀಗುರು ಶ್ರೀ ಪೂಜ್ಯರು. ಏನು, ವನವೆಲ್ಲ ನೀವೇ ವನದೊಳಗಣ ದೇವ. ಮೃತ್ಯುಂಜಯ ಅಪ್ಪುಗಳಿಗೆ ನಮ್ಮ
ನಿಜವಾಗಿಯೂ ತುಂಬ ಬಹಳ ಸಂತೋಷ ಆಗ್ತದೆ. ಯಾಕಂದರೆ ಸುಭಾಷಿತಕಾರ ಒಂದು ಮಾತನ್ನು ಹೇಳ್ತಾರೆ, ಪೃಥಿವ್ಯಾಂ ತ್ರೀಣಿ ರತ್ನಾನಿ ಜಲಂ ಅನ್ನಂ ಸುಭಾಷಿತಂ ಅಂತ ತಿಳ್ಕೊಂಡು. ಜಗತ್ತಿನಲ್ಲಿ ಮೂರು ರತ್ನಗಳದಾವು, ಜಲಂ ಅನ್ನಂ ಸುಭಾಷಿತಂ. ಅದನ್ನೇ ವೀರಶೈವ ಸಿದ್ಧಾಂತದಲ್ಲಿ ಒಂದು ಮಾತು ಬರ್ತದೆ, ಅರ್ಚನ ಅರ್ಪಿತ ಅನುಭವ. ಅರ್ಚನಾ ಅರ್ಪಿತ ಅನುಭವ. ಏನು ಮೂರು ರತ್ನಗಳನ್ನು ಹೇಳ್ತೇವಲ್ಲ, ಜಲಂ ಅನ್ನಂ ಸುಭಾಷಿತಂ. ನೀರಿಗೆ ಸಂಸ್ಕಾರ ಕೊಟ್ಟರೆ ಏನಾಗ್ತದೆ? ಬಹಳ ಮಂದಿ ಗೊತ್ತಿಲ್ಲ, ನಿಮಗೆ ಪಾದೋದಕನ ಗೊತ್ತಿಲ್ಲ. ನೀರಿಗೆ ಸಂಸ್ಕಾರ ಕೊಟ್ಟರೆ ಪಾದೋದಕ ಆಗ್ತದೆ. ಜಲಂ ಅನ್ನಂ, ಅನ್ನಕ್ಕೆ ಸಂಸ್ಕಾರ ಕೊಟ್ಟರೆ ಏನಾಗ್ತದೆ? ಪ್ರಸಾದ ಆಗ್ತದೆ. ಜಲಂ ಅನ್ನಂ ಸುಭಾಷಿತಂ. ಅದನ್ನೇ ಶರಣ ಸಿದ್ಧಾಂತದಲ್ಲಿ ಅರ್ಚನಾ ಅರ್ಪಿತ ಅನುಭವ, ಈ ಮೂರು ಶಬ್ದಗಳನ್ನು ಇವತ್ತಿನ ದಿವಸ ಪೂಜ್ಯರಾಗಿರ್ತಕ್ಕಂಥ ಮಹಂತ ಪ್ರಭುಸ್ವಾಮಿಗಳವರು ಈ ಮೂರು ಜನರನ್ನು, ಯಡಿಯೂರು ಸಿದ್ಧಲಿಂಗೇಶ್ವರರು, ಹಾನಗಲ್ ಕುಮಾರ ಮಹಾಸ್ವಾಮಿಗಳವರು, ಶರಣ ಬಸವೇಶ್ವರರು, ಈ ಮೂರು ಮಂದಿಯ ವೈಯಕ್ತಿಕವಾಗಿರ್ತಕ್ಕಂಥ ಬದುಕು ಏನದಲ್ಲ, ಆ ಬದುಕನ್ನು ಇಷ್ಟು ಹಿಂಜಿ ಹಿಂಜಿಯಾಗಿ ಹೇಳ್ತಕ್ಕಂಥ ಒಬ್ಬ ಪ್ರವಚನಕಾರ ಯಾರಾದ್ರಾಗಿದ್ದರೆ ಅದು ನಮ್ಮ ಮಹಂತ ಪ್ರಭುಸ್ವಾಮಿಗಳು ಅಂತಕ್ಕಂಥ ಮಾತನ್ನು.
ಶಿವಬಸವ ಕಲ್ಯಾಣ ಮಂಟಪದ ವ್ಯವಸ್ಥಾಪಕ ಬಳಗಕ್ಕೂ, ಅನ್ನದಾಸೋಹದ ಮಹಾಬಳ ಮಾಧ್ಯಮದ ಸಹೋದರರಿಗೂ ಮತ್ತೆ ನನಗೆಲ್ಲ ರೀತಿಯ ಸಹಾಯ ಸಹಕಾರ ನೀಡುವ ಸಹೃದಯ ಸಹೋದರಿಗೂ ಕೂಡ ಶರಣಾರ್ಥಿಗಳನ್ನ ಸಲ್ಲಿಸುತ್ತಾ, ಈಗ ನಿಮ್ಮ ಸರದಿ, ನೀವಿಲ್ಲದೆ ನಾವಿಲ್ಲ. ಈ ಒಂದು ಸಮಾರಂಭವನ್ನ ನಡೆಸಲಿಕ್ಕಂತ ಸಮಸ್ತ ನನ್ನ ಹೃದಯವಂತ ಆತ್ಮೀಯ ನಮ್ಮ ನಾಡಿನ ಹಿರಿಯರಿಗೆ, ತಾಯಂದಿರಿಗೆ, ಸಹೋದರರಿಗೆ, ಮುದ್ದು ಮಕ್ಕಳಿಗೂ ಕೂಡ ನಾನು ಮನಸಾರೆ ಸಂತ ಶರಣಾರ್ಥಿಗಳನ್ನ ಸಲ್ಲಿಸ.
ಮೂಲ ಗುರು ಸೇವೆಯೆಂಬೆ, ಐಶ್ವರ್ಯ ಮೂಲ ಲಿಂಗಾರ್ಚನೆಯೆಂಬೆನು, ಐಶ್ವರ್ಯ ಮೂಲ ಲಿಂಗಾರ್ಚನೆಯೆಂಬೆನು, ಜ್ಞಾನ ಮೂಲ ಗುರು ಸೇವೆಯೆಂಬೆನು, ಜ್ಞಾನ ಮೂಲ ಗುರು ಸೇವೆಯೆಂಬೆನು. ಮೋಕ್ಷ ಮೂಲ.